ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ, ಮುಂದೆ ಒಳ್ಳೊಳ್ಳೆ Comedy video ಬರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಅದೇ ರೀತಿ Mandya Janara Santhe ಚಾನಲ್ನ SUBSCRIBE ಮಾಡಿಕೊಂಡು ನಿಮ್ಮನೆ ಯೂಟ್ಯೂಬ್ ರಮಕ್ಕನಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಪ್ಪ. ಅಯ್ಯೋ ಯಪ್ಪ, ಆ ಈ ಬಾನು ಮನೆ ಹುಡುಕ ಬರೋಷ್ಟೊತ್ತಿಗೆ ನನಗಂತೂ ಸಾಕಾಯ್ತು. ಆ ಇಷ್ಟೊತ್ತಿಗೆ ಫಾರಿನ್ಗೆ ಹೋಗ್ಬಿಟ್ಟು ಬಂದ್ಬಿಡ್ಬೋದಾಗಿತ್ತು. ಈ ಬಾನು ಮನೆ ಹುಡುಕಷ್ಟೊತ್ತಿಗೆ ಕಾಲು ಕೈ ಕಣ್ಣು ಎಲ್ಲ ಬಿದ್ದೋದು. ಲೇ ಬಾನು, ಬಾನು,
ಅರೆ, ಯಾರೋ ನಮ್ದಕ್ಕೆ ಕರಿತಾ ಇದ್ದಾರಲ್ಲ.
ಬೌ ಬೌ ಬೌ. ಏ ಬಾನು, ಎಲ್ಲಿ ಸಾಯಕ್ ಹೋಗಿದ್ದೆ? ಬಾನು ಬಾ ಅಂದ್ರೆ ನನ್ನ welcome ಮಾಡಕ್ಕೆ ನಾಯಿ ಕರ್ಸಿದ್ಯಾ?
ಅರೆ, ಯಾರೋ ನನ್ನ ಕರಿತಾ ಇದ್ದಾರಲ್ಲ. ಆ ರಾಜಮ್ಮಕ್ಕೆ ಅಜ್ಜಿ ಮಾತ್ರ ಬರಬಾರ್ದು ನನ್ನ ಕರೆಯೋದಕ್ಕೆ. ಅಮಿಕಿ ಜಾನ್ ಮುಸಿಬತ್ತು ಬಂದು ನಮ್ಮ ತಲೆಗೆ ಸಿಗ ಸಿಗಾಕೋತು ಅಲ್ಲ, ಏನು ಮಾಡೋದು ಇವಾಗ?
ಏಯ್ ಬಾನು, ನಾನು ಊರಿಗೆ ಹಿರಿ ಮನ್ಸಿ ಬಂದಿದ್ದೀನಿ. ಆ ನೀನ್ ಬರಬಿಟ್ಟು ನಿನ್ ಚೇಲ ನಾಯಿನ ಕಳಿಸ್ತಾ ಇದ್ಯಾ? ಆ ನನಗೇನೇ ಅವಮಾನ ಮಾಡ್ತಾ ಇದ್ಯಾ ನೀನು?
ಅರೆ ಅರೆ ರಾಜಮ್ಮಕ್ಕಿ ಅಜ್ಜಿ, ನಾವು ಹೌಕೆ ಆಗ್ಲಿ ಹಂಕೆ ಆಗ್ಲಿ ಮಾನ ಮರ್ಯಾದೆ ತೆಗೆಯೋದು ಇಲ್ಲ. ನಾವು ಯಾವಾಗ್ಲೂ ನಿಮಗೆ ಇಲ್ಲಿ ಇಲ್ಲಿ ಇಟ್ಕೊಂಡಿರ್ತೀವಿ. ಎಲ್ಲಿ ಎಲ್ಲಿ ಗೊತ್ತಾ? ಇಲ್ಲಿ ಇಲ್ಲಿ.
ಏಯ್ ಬಾನು, ಇಲ್ಲಿ ಇಲ್ಲಿ ಇಟ್ಕೊಂಡಿರ್ತೀಯೋ ಇಲ್ಲಿ ಇಟ್ಕೊಂಡಿರ್ತೀಯೋ ಎಲ್ಲಿ ಅಂತ ನೆಟ್ಟಗೇಳು.
ಅರೇ ರಾಜಮ್ಮಕ್ಕಿ ಅಜ್ಜಿ, ನಮ್ದು ದಿಲ್ ದಿಲ್ಗೆ ಇಟ್ಕೊಂಡಿರ್ತೀವಿ ನಿಮ್ಮನ್ನ.
ಏ ಬಾನು, ಅದೇ ಅನ್ಕಂಡೆ, ಯಾವಾಗ್ಲೂ ನಿನ್ ಮನ್ಸಲ್ಲಿ ನನ್ನನ್ನು ಇಟ್ಕೊಂಡಿರ್ತೀಯ ಅಲ್ವಾ? ಆಪತ್ ಬಾಂಧವಿ ಕಣೆ, ಬಚಾವಾದೆ ನೀನ್ ಇವತ್ತು.
ಅರೆ ಅಮಿಕಿ ಜಾನ್, ಯಾವ್ದು ವಿಷಯ ತಂದವರು ನಮ್ಗೆ ಗೊತ್ತಿಲ್ವಲ್ಲ.
ಏ ಬಾನು, ನನ್ನ ಮನ್ಸಲ್ಲಿ ಇಟ್ಕೊಂಡ್ರೆ ಸಾಕಾಗಲ್ಲ, ಕುತ್ಕೊಳಕ್ಕೆ ಒಂದ್ ಚೇರ್ ಹಾಕ್ಬೇಕು ಅಂತ ಬುದ್ಧಿ ಇಲ್ವೇನೆ ನಿಂಗೆ?
ರಾಜಮ್ಮಕ್ಕೆ ಅಜ್ಜಿ, ನಮ್ಗೆ ಬಹುತು ಬುದ್ಧಿ ಬುದ್ಧಿ ಐತೆ. ನೀವು ಬಂದಿದ್ರಲ್ಲ, ಬುದ್ಧಿ ಎಲ್ಲ ಹಾಳಾಗಿ ಹೋಯ್ತು. ರಾಜಮ್ಮಕ್ಕೆ ಅಜ್ಜಿ, ಇಲ್ಲೇ ಇದೆ ನೋಡಿ ನಮ್ದು ಬಡವರದ್ದು ಮನೆ ಚೇರು, ಬಂದು ಇಲ್ಲಿ ಕುತ್ಕೊಳ್ಳಿ ನೀವು.
ನಾನು ಎಷ್ಟೊತ್ತಂತ ನಿಂತ್ಕೊಳ್ಳಿ, ಕಾಲು ಮಂಡಿ ಎಲ್ಲ ನೋಯ್ತೈತೆ, ಫಸ್ಟ್ ಹೋಗಿ ಕುತ್ಕೋಬೇಕು. ಏಯ್ ಚೂ ಚೂ ಕಚ್ಬಿಟ್ಟಿಯಾ?
ರಾಮು, ನೀನು ಅಜ್ಜಿಗೆ ಕಚ್ಬೇಡ, ಎರಡ್ ಕೆಜಿ ಮಾಂಸ ಇಲ್ಲ ಅಜ್ಜಿ ಹತ್ರ.
ಬಾನು, ಒಂದು ಖುಷಿ ವಿಷಯ ತಂದಿದ್ದೀನಿ. ಹಾ, ನೀನ್ ಕೇಳಿದ ತಕ್ಷಣ ನಿನ್ ದಿಲ್ ಫುಲ್ ಖುಷಿ ಆಗ್ಬಿಡುತ್ತೆ ನೋಡು.
ಮಿಕ್ಕಿ ಜಾನ್, ದಿಲ್ ಖುಷಿ ಆಗುತ್ತೋ ದಿಲ್ಲೇ ನಿಂತೋಗುತ್ತೋ ನಮ್ದಕ್ಕೆ ಗೊತ್ತಾಗ್ತಿಲ್ವಲ್ಲ. ಏನು ಅಜ್ಜಿ, ಆ, ನಿಮ್ದು ಆಸ್ತಿಲಿ ನಮ್ಗೆ ಹತ್ತ ಪಾಲು ಕೊಡ್ತೀರಾ? ನೋಡಿ ನಮ್ದು ಮನೆ ಹೇಗಿದೆ. ಆ, ನೀವು ದುಡ್ಡು ಕೊಟ್ರೆ ನಾವು ಒಳ್ಳೆ ಮನೆನ ಕಟ್ಟಿಸ್ಕೊಂತೀವಿ ಅಜ್ಜಿ.
ಏ ಬಾನು, ಮದ್ವೆ ಆಗೋ ಪೂಜಾರಿ ಅಂದ್ರೆ ನೀನೇ ನನ್ನ ಹೆಂಡತಿ ಆಗುವಂತೆ ಹೇಳದ್ನಂತೆ. ಹಂಗೆ ನನ್ನ ಆಸ್ತಿ ಎಲ್ಲ ನೀನು ಕೊಟ್ಟು ನಾನೇನು ಈ ನಾಯಿ ಜೊತೆ ತಿರ್ಪೆ ತಕೋಗ್ಲಾ?
ಅರೆ ಅಮ್ಮಿಕಿ ಜಾನ್, ನಾನು ತಿರ್ಪೆ ಹೆತ್ಬೇಕು ಇವಾಗ. ಅಜ್ಜಿ, ಏನ್ ವಿಷಯ ಅಂತ ಬೇಗ ಹೇಳು, ನಮ್ದು ಹೆದೆಗೆ ಡವ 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 ಅಂತ ಬಡ್ಕೋತಿದ್ದೆ, ಬೇಗ ಹೇಳು ಏನು ವಿಷಯ ತಂದಿದ್ದೀರಾ ಅಂತ.
ಬಾನು, ಏನಿಲ್ಲ ಕಡೆ, ಆ, ನಮ್ಮ ಯೂಟ್ಯೂಬ್ ರಮಕ್ಕನ್ನ ಮದ್ವೆ ಆಯ್ತವಳಲ್ಲ ಹುಡುಗ, ಅವನಿಗೆ ನಾಮಕರಣ ಮಾಡ್ತಾವ್ರಲ್ಲ, ಅದಕ್ಕೆ ಸಂತೆಗೆ ಹೋಗಿ ಹೂವು ಹಣ್ಣು ಬಟ್ಟೆ ಆ, ಸ್ವೀಟು ಎಲ್ಲ ತಗೊಂಬರೋಣ ಅಂತ ಅಷ್ಟೇ. ಆ, ನಿನ್ನನ್ನು ಜೊತೆಲಿ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಲಾಸ್ಟ್ ಟೈಮು ನಮ್ದಕ್ಕೆ ಮಾರ್ಕೆಟ್ಗೆ ಕರ್ಕೊಂಡು ಹೋಗಿ ಆ, ನಮ್ಗೆ ನಾಯಿ ಪಾಡು ಮಾಡಿದ್ದು ಇನ್ನು ಮರ್ತಿಲ್ಲ ಅಜ್ಜಿ, ಮರ್ತಿಲ್ಲ. ಅದು ಅದು ರಾಜಮಕ್ಕೆ ಅಜ್ಜಿ, ನಮ್ದಕ್ಕೆ ಬಹು ಕಾಮು ಕಾಮು ಐತೆ, ಅಂದ್ರೆ ಕೆಲಸ ಐತೆ ಕಣಜ್ಜಿ. ಆ, ನಾವು ಎಲ್ಲಿಗೆ ಬರಕ್ಕೂ ಆಗಲ್ಲ. ಆ ಶಾಂತಮ್ಮಗೆ ಇಲ್ವಾ, ಶಾಂತಮ್ಮಗೆ ಶಾಂತಮ್ಮಗೆ ಕರ್ಕೊಂಡು ಹೋಗು ನೀನು.
ಲೇ ಬಾನು, ನಿನ್ನ ಮನೆ ಬಾಕ್ಲತ್ರ ಬಿದ್ದಿರೋ ನಾಯಿ ಬೇಕಾದ್ರೆ ಕರ್ಕೊಂಡು ಹೋಗ್ಬಿಡ್ತೀನಿ. ಆ ಶಾಂತಮ್ಮ ಮನೆ ಆಳಿ ಅವಳನ್ನ ಮಾತ್ರ ಕರ್ಕೊಂಡು ಹೋಗಲ್ಲ ನಾನು.
ಏ, ರಾಜಮಕ್ಕೆ ಅಜ್ಜಿ, ಈ ನಾಯಿನ ಬೇಕಾದ್ರೆ ಕರ್ಕೊಂಡು ಹೋಗು, ನಾನು ಬರಲ್ಲ ನಿನ್ನ ಜೊತೆ.
ಲೇ ಬಾನು, ಸಂತೆ ಕರ್ಕೊಂಡೋಗಿ ನಿಂಗೆ ಒಳ್ಳೆ ಬಟ್ಟೆ, ಆ, ಹೂವು ಹಣ್ಣು ತರಕಾರಿ ಚಪ್ಲಿ ಅದೇ ಮೇಕಪ್ ಸೆಟ್ಟು ಅದನ್ನು ಕೊಡ್ಸೋಣ ಅನ್ಕೊಂಡಿದ್ದೆ ಕಣೆ. ನೀನ್ ನೋಡಿದ್ರೆ ಬರಲ್ಲ ಅಂತ ಇದ್ಯಾ?
ಅರೇ ರಾಜಮಕ್ಕೆ ಅಜ್ಜಿ, ಮೇಕಪ್ಗೆ ಸೆಟ್ಟು ಕೊಡ್ತೀರಾ ನೀವು? ನಮ್ಮ ಮನೆ ಅಪ್ಪನ್ಗೆ ನೂರ್ ಸಲ ಹೇಳಿದೀನಿ, ನಮ್ಗೊಂದು ಮೇಕಪ್ಗೆ ಸೆಟ್ಟು ಕೊಡ್ರಿ, ಹಾಕೊಂಡು ಬೋತು ಬೋತು ಚೆನ್ನಾಗಿ ಕಾಣ್ತೀನಿ ಅಂತ. ನೀವು ನಂಗೆ ಮೇಕಪ್ ಸೆಟ್ಟಿಗೆ ಕೊಡ್ತೀರಾ ಅಜ್ಜಿ?
ಕುರಿ ಬಂದು ಇವಾಗ ಹಳ್ಳಕ್ ಬಿತ್ತು. ಈ ರಾಜಮ್ಮ ಅಂದ್ರೆ ಏನ್ ಅನ್ಕೊಂಬಿಟ್ಟವಳೆ? ಹಾ, ಒಂದೇ ಕಲ್ಲು ಎರಡಕ್ಕಿ, ನಾಯಿ ಬಾನು ಇಬ್ರು ಉಳ್ಳೋಗ್ಬಿಡ್ಬೇಕು.
ಅಜ್ಜಿ, ನಡೀರಿ, ಬೇಗ ಹೋಗೋಣ ಮಾರ್ಕೆಟ್ಗೆ. ನಮ್ದಕ್ಕೆ ಮೇಕಪ್ ಸೆಟ್ಗೆ ಕೊಡ್ತೀರಲ್ಲ, ನಿಮ್ದು ಕಾಲಿಗೆ ಹಿಡ್ಕತೀನಿ, ಬೇಗ ನಡೀರಿ ಅಜ್ಜಿ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಒಂದು ಮೇಕಪ್ ಸೆಟ್ಗೋಸ್ಕರ ಬಾನು ನನ್ನ ಕಾಲು ಇಟ್ಕೊತಾವಳೆ ಅಂತಂದ್ರೆ ಇವಳಿಗೆ ಮೇಕಪ್ ಸೆಟ್ ಮೇಲೆ ಎಷ್ಟು ಪ್ರೀತಿ ಇರ್ಬೋದು ಅಂತ ನಿಮಗೆ ಗೊತ್ತಾಯ್ತೈತೆ. ಮುಂದೆ ಇದೇ ರೀತಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಬರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. Mandya Janara Santhe ಚಾನಲ್ನ SUBSCRIBE ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ಮಕ್ಕಳಿಗೆ ಸಪೋರ್ಟ್ ಮಾಡ್ರಪ್ಪ. ಯಾರಾದ್ರೂ ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಇದ್ರೆ, ಈ ಮಾಡರ್ನ್ ಅಜ್ಜಿ ವಿಶ್ ಮಾಡಬೇಕು ಅಂತ ಆಸೆ ಇದ್ರೆ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನ ಮರಿಬೇಡ್ರಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.